ನಮಸ್ತೆ ಸ್ನೇಹಿತರೆ, ಇವತ್ತಿನ ನಮ್ಮ ವಿಚಾರ ಬಂದು ಧ್ರುವ ಸರ್ಜಾ ಫ್ಯಾನ್ಸ್ ಮತ್ತು darshan ಫ್ಯಾನ್ಸ್ ಅವರ ಬಗ್ಗೆ. ಇನ್ನು ಎಲ್ರಿಗೂ ಗೊತ್ತಿರೋ ವಿಚಾರ ಏನು ಅಂತಂದ್ರೆ, martin ಸಿನಿಮಾದ ಟ್ರೈಲರ್ ಬಿಡುಗಡೆಯಾಗಿದೆ. ಇನ್ನು ಎರಡು ದಿನಗಳಾಗಿದೆ ಅಷ್ಟೇ ಟ್ರೈಲರ್ ಬಿಡುಗಡೆ ಆಗ್ಬಿಟ್ಟು. ಆದ್ರೆ darshan ಅವರ ಅಭಿಮಾನಿಗಳು ಏನು ಹೇಳುತ್ತಿದ್ದಾರೆ ಗೊತ್ತಾ? martin ಚಿತ್ರದ ಟ್ರೈಲರ್ ತುಂಬಾ ಕೆಟ್ಟದಾಗಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಇದು ನಾನು ಪರವಿರೋಧ ಮಾತಾಡ್ತಿಲ್ಲ, ಬಟ್ darshan ಫ್ಯಾನ್ಸ್ ಅವರು ಈ ರೀತಿಯಾಗಿ ಹೇಳ್ತಿದ್ದಾರೆ. ಇದು ಡೈರೆಕ್ಟ್ ಆಗಿ dhruva sarja ಮತ್ತು darshan ಇವರಿಬ್ಬರು ನಡುವೆ ನಡೀತಿರೋ ವಾರ್ ಅನ್ನೋ ರೀತಿಲಿ ಅಭಿಮಾನಿಗಳು ಬಿಂಬಿಸ್ತಿದ್ದಾರೆ. ಆದ್ರೆ ಖಂಡಿತವಾಗಿಯೂ ಈ martin ಚಿತ್ರದ ಟ್ರೈಲರ್ ನೀವೇನ ನೋಡಿದ್ರೆ ಇದು ಕೆಟ್ಟದಾಗಿದ್ಯಾ ಅಥವಾ ಚೆನ್ನಾಗಿದ್ಯಾ ಅಂತ ಹೇಳ್ಬಿಟ್ಟು ಹಾನೆಸ್ಟ್ ಆಗಿ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಇನ್ನು darshan ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲ್ನ ಸೇರಿದ್ದಾರೆ. ಇನ್ನು darshan ಅಭಿಮಾನಿಗಳು darshan ಅವರು ಬಿಡುಗಡೆ ಆಗೋವರೆಗೂ ನಾವು ಕನ್ನಡ ಹೀರೋಗಳ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಲ್ಲ ಅಂತ ಹೇಳಿದ್ದಾರೆ. ಇನ್ನು ಈ ಕಾರಣಕ್ಕೆ darshan ಅಭಿಮಾನಿಗಳು ಈ ರೀತಿ ಮಾಡ್ತಿದಾರಾ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ತಿಳ್ಕೊಬೇಕು. ಖಂಡಿತವಾಗ್ಲೂ ಈ ರೀತಿಯಾಗಿ ಮಾಡಬಾರ್ದು. ಏಕೆಂದ್ರೆ ಈಗಾಗಲೇ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬಾ ಅದ್ಭುತವಾಗಿದ್ರು ಕೂಡ ಫಿಲಂಗಳು ಥಿಯೇಟ್ರಲ್ಲಿ ಓಡ್ತಿರೋದು ಕಮ್ಮಿ. ಜನಗಳು ಅಂದ್ರೆ ಮನೆಯಲ್ಲಿರೋರು ಥಿಯೇಟರ್ ಹೋಗಿ ನೋಡ್ತಿರೋದು ಕಮ್ಮಿ ಆಗಿದೆ. ಇನ್ನು ಈ ರೀತಿ ಇರ್ಬೇಕಾದ್ರೇನೆ darshan ಅವರ ಅಭಿಮಾನಿಗಳು ಈ ರೀತಿ ಮಾಡೋದು ಎಷ್ಟು ಸರಿ? ಆದ್ರೆ darshan ಅವರ ಅಭಿಮಾನಿಗಳೇ ಈ ರೀತಿ ಮಾಡ್ತಿದಾರಾ ಅಥವಾ darshan ಅವರ ಹೆಸರನ್ನ ಕೆಡ್ಸಕ್ಕೆ ಈ ರೀತಿ ಬೇರೆ ಯಾರಾದ್ರೂ ಮಾಡ್ತಿದಾರಾ ಅನ್ನೋದು ಗೊತ್ತಿಲ್ಲ. ಬಟ್ ಆದ್ರೆ ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ದೊಡ್ಡದಾಗೋ ಸುದ್ದಿ ಅಂತೂ ಖಂಡಿತವಾಗ್ಲೂ ಇದೆ. ಸ್ನೇಹಿತರೆ, ನೀವೇನಾದ್ರೂ martin ಚಿತ್ರದ ಟ್ರೈಲರ್ ನೋಡಿದ್ರೆ ಹೇಗಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಒಂದ್ಸತಿ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನೋಡಿಲ್ಲ ಅಂತಂದ್ರೆ ಒಂದ್ಸತಿ ನೋಡಿ ಹೇಗಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಇನ್ನು ಬಹಳ ವರ್ಷಗಳ ನಂತರನೇ dhruva sarja ಅವರ martin ಸಿನಿಮಾ ಇದೇ ಅಕ್ಟೋಬರ್ ಹನ್ನೊಂದನೇ ತಾರೀಕು ರಿಲೀಸ್ ಆಗ್ತದೆ. ಇನ್ನು ಈ ಸುದ್ದಿ ಕೇಳಿದ ತಕ್ಷಣನೇ darshan ಅವರ ಅಭಿಮಾನಿಗಳು ಅಂತ ಹೇಳ್ತಿರೋ ಫ್ಯಾನ್ಸ್ ಈ ರೀತಿಯಾಗಿ ಒಂದು ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ. martin ಚಿತ್ರದ ಟ್ರೈಲರ್ ಸ್ವಲ್ಪನೂ ಚೆನ್ನಾಗಿಲ್ಲ, ಇದೊಂದು ಕೆಟ್ಟ ಟ್ರೈಲರ್ ಅಂತ ಹೇಳ್ತಿದ್ದಾರೆ. ನಾನು ಕೂಡ martin ಚಿತ್ರದ ಟ್ರೈಲರ್ನ ನೋಡಿದ್ದೇನೆ, ತುಂಬಾ ಅದ್ಭುತವಾಗಿದೆ ಅಂತ ಪರ್ಸನಲಿ ನನಗನ್ಸಿದೆ. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ತಪ್ಪದೆ ಕಮೆಂಟ್ ಮೂಲಕ ತಿಳಿಸ್ಬೋದು. darshan ಅವರ ಅಭಿಮಾನಿಗಳು ಅಂತ ಹೇಳ್ಕೊಂಡು ಈ ರೀತಿಯಾಗಿ ಬೇರೆ ಚಿತ್ರದ ಬಗ್ಗೆ ಒಂದು ಕೆಟ್ಟದಾಗಿ ಕಮೆಂಟ್ ಹಾಕೋದು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಸರಿ ಅನ್ನೋದನ್ನ ನೀವೇ ಹೇಳ್ಬೇಕು. ಖಂಡಿತವಾಗ್ಲೂ ಯಾರೂ ಕೂಡ ಈ ರೀತಿಯಾದ ಫ್ಯಾನ್ಸ್ ವಾರ್ನ ಮಾಡಬಾರ್ದು. ಏಕೆಂದ್ರೆ ಈಗ ಆಲ್ರೆಡಿ ಕನ್ನಡ ಸಿನಿಮಾಗಳು ಓಡೋದೇ ಕಮ್ಮಿ ಆಗಿದೆ.
ಒಂದು ಅದ್ಭುತವಾದ ಚಿತ್ರನ ಎಷ್ಟೇ ಅದ್ಭುತವಾಗಿ ತೆಗೆದ್ರೂ ಕೂಡ ಜನಗಳು ಮನೆ ಬಿಟ್ಟು ಥಿಯೇಟರ್ಗೆ ಬಂದು ನೋಡ್ತಾ ಇಲ್ಲ, ಟಿವಿಲೇ ನೋಡ್ಬೋದು ಅಂತ ಸುಮ್ಮನೆ ಆಗ್ತಿದ್ದಾರೆ. ಬಟ್ ಒಳ್ಳೆ ಸಿನಿಮಾನ ಥಿಯೇಟ್ರಲ್ಲಿ ಹೋಗಿ ನೋಡೋದ್ರಿಂದ ಕನ್ನಡ ಇಂಡಸ್ಟ್ರಿನ ಬೆಳೆಸ್ಬೋದು. ಬಟ್ ಇದೇ ಹೀರೋ ಮಾಡಿದ್ರೇ ನಾವು ನೋಡ್ತೀವಿ ಅನ್ನೋ ಕಾರಣನ ಯಾವ ಫ್ಯಾನ್ಸ್ ಕೂಡ ಕೊಡಬೇಡಿ. ಯಾಕಂದ್ರೆ ಒಳ್ಳೆ ಚಿತ್ರನ ಬೆಳೆಸಬೇಕು ಖಂಡಿತವಾಗ್ಲು, ಅದರಲ್ಲೂ ಕನ್ನಡ ಇಂಡಸ್ಟ್ರಿ ಮುಂದೆ ಬರಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ಇದನ್ನ ತಪ್ಪದೆ ಕಮೆಂಟ್ ಮೂಲಕ ನೀವು ಹೇಳ್ಬೋದು.